ಸ್ಯಮಂತಕಮಣಿ ಕಥೆ, ಚಂದ್ರದರ್ಶನ ಶಾಪ ವಿಮೋಚನಾ ಕಥೆ ಇದು. ಶ್ರೀ ವರಸಿದ್ಧಿ ವಿನಾಯಕನನ್ನು ವಿಶೇಷವಾಗಿ ಆರಾಧಿಸುವ ಭಾದ್ರಪದ ಶುಕ್ಲ ಚತುರ್ಥಿಯ ದಿನದಂದು ಯಾರಾದರೂ ಚಂದ್ರದರ್ಶನ ಮಾಡಿದರೆ ಅಂತಹವರು ಅಪವಾದಕ್ಕೆ ಈಡಾಗುವರು. ಚಂದ್ರದರ್ಶನ ಶಾಪ ವಿಮೋಚನಾ ಕಥೆಯಾದ ಸ್ಯಮಂತಕಮಣಿಯ ಕಥೆಯನ್ನು ಕೇಳಿದರೆ ಪರಿಹಾರವು ದೊರಕುವುದು ಎನ್ನುವ ನಂಬಿಕೆ ಇದೆ. ಆದರೆ ಮೊದಲಿಗೆ ಚಂದ್ರದರ್ಶನ ಮಾಡಿದವರು ಅಪವಾದಕ್ಕೆ ಈಡಾಗುವರು ಎಂಬ ಶಾಪಕ್ಕೆ ಮೂಲನಾದ ಚಂದ್ರನಿಗೇಕೆ ಅಂತಹ ಅಪಖ್ಯಾತಿ ಬಂತು ಎಂದು ತಿಳಿಯಬೇಕಲ್ಲವೇ? ಹೌದು, ಒಮ್ಮೆ ಪಾರ್ವತೀ ದೇವಿಯು ಗಣಪನಿಗೆ ಕಡುಬು, ಮೋದಕ ಮೊದಲಾಗಿ ಅವನಿಗೆ ಇಷ್ಟವಾದ ಭಕ್ಷ್ಯಗಳನ್ನೆಲ್ಲ ಮಾಡಿ ತಿನ್ನಿಸಿದಳು. ಅಷ್ಟೆಲ್ಲವನ್ನೂ ತಿಂದ ಗಣಪ ತನ್ನ ಹೊಟ್ಟೆ ಎಲ್ಲಿ ಬಿರಿದು ಹೋಗುವುದೋ ಎಂದು ಹೆದರಿ ಹಾವನ್ನು ಹಗ್ಗದಂತೆ ಹೊಟ್ಟೆಗೆ ಕಟ್ಟಿಕೊಂಡು ತನ್ನ ವಾಹನವಾದ ಇಲಿಯ ಮೇಲೆ ಸಂಚಾರಕ್ಕೆಂದು ಹೊರಟನು. ಗಣಪತಿಯ ಗಾತ್ರವೇನು, ಅವನನ್ನು ಹೊತ್ತು ಸಾಗುತ್ತಿರುವ ಪುಟ್ಟ ಇಲಿಯ ಗಾತ್ರವೇನು! ಈ ದೃಶ್ಯವನ್ನು ನೋಡಿದ ಚಂದ್ರನಿಗೆ ವಿಪರೀತ ನಗುವು ಬಂದು ಬಿಟ್ಟಿತು. ಅಪಹಾಸ್ಯ ಮಾಡಿ ಜೋರಾಗಿ ನಕ್ಕು ಬಿಟ್ಟನು. ಇದರಿಂದ ಕುಪಿತಗೊಂಡ ಗಣಪನು, ಭಾದ್ರಪದ ಶುಕ್ಲ ಚತುರ್ಥಿಯ ದಿನದಂದು ಯಾರೂ ನಿನ್ನನ್ನು ನೋಡದಿರಲಿ, ಹಾಗೆ ಒಮ್ಮೆ ನೋಡಿದ್ದೇ ಆದರೆ ಅವರಿಗೆ ಅಪವಾದ ಕಟ್ಟಿಟ್ಟ ಬುತ್ತಿ ಎಂದು ಶಾಪವಿತ್ತನು. ಈ ಕಾರಣಕ್ಕಾಗಿಯೇ ಚತುರ್ಥಿಯ ದಿನ ಚಂದ್ರ ದರ್ಶನದಿಂದ ದೋಷವು ಉಂಟಾಗಿ ಅಪವಾದಕ್ಕೆ ಗುರಿಯಾಗುವರು ಎನ್ನಲಾಗುತ್ತದೆ. ಧರ್ಮರಾಯನು ತನ್ನ ರಾಜ್ಯ ಕೋಶಗಳನ್ನೆಲ್ಲ ಮೋಸದ್ಯೂತದಲ್ಲಿ ಕಳೆದುಕೊಂಡು ತಮ್ಮಂದಿರು ಹಾಗೂ ಹೆಂಡತಿಯೊಡನೆ ವನವಾಸ ಮಾಡುತ್ತಿದ್ದ ಸಂದರ್ಭದಲ್ಲಿ ಸೂತ ಪುರಾಣಿಕರನ್ನು ಕಂಡು ತನ್ನ ಸಂಕಟ ಪರಿಹಾರಕ್ಕಾಗಿ ಯಾವ ವ್ರತವನ್ನು ಆಚರಿಸಬೇಕೆಂದು ಕೇಳುತ್ತಾನೆ. ಆಗ ಸೂತ ಪುರಾಣಿಕರು ವರಸಿದ್ಧಿ ವಿನಾಯಕನ ವ್ರತವನ್ನು ಮಾಡೆಂದು ಉಪದೇಶಿಸುತ್ತಾ ಸ್ಯಮಂತಕಮಣಿಯ ಕಥೆಯನ್ನು ನಿರೂಪಿಸುತ್ತಾರೆ. ಭಾದ್ರಪದ ಶುಕ್ಲ ಚತುರ್ಥಿಯ ದಿನದಂದು ಯಾರು ವಿನಾಯಕನನ್ನು ಆರಾಧಿಸುವರೋ ಅವರಿಗೆ ಇಷ್ಟಾರ್ಥಗಳೆಲ್ಲವೂ ದೊರಕುತ್ತದೆ ಮತ್ತು ಯಾರು ಆ ದಿನ ಚಂದ್ರದರ್ಶನ ಮಾಡುವರೋ ಅವರಿಗೆ ದೋಷವು ಪ್ರಾಪ್ತವಾಗಿ ಅಪವಾದಕ್ಕೆ ಈಡಾಗುವರು. ಅದರ ಕಥೆಯನ್ನು ಹಿಂದೆ ನಂದಿಕೇಶ್ವರನು ಸನತ್ಕುಮಾರನಿಗೆ ಹೇಳಿದ. ಅದನ್ನೇ ನಾನು ನಿನಗೆ ಹೇಳುತ್ತೇನೆ ಕೇಳೆಂದು ಸೂತ ಪುರಾಣಿಕರು ಕಥೆಯನ್ನು ನಿರೂಪಿಸುತ್ತಾರೆ.
ಶ್ರೀಕೃಷ್ಣನು ಸಮುದ್ರ ಮಧ್ಯದ ದ್ವಾರಕೆಯಲ್ಲಿ ತನ್ನ ಅಷ್ಟ ಮಹಿಷಿಯರೊಡಗೂಡಿ ಸಂತೋಷದಿಂದ ಕಾಲ ಕಳೆಯುತ್ತಿದ್ದ. ಇದೇ ದ್ವಾರಕಾಪಟ್ಟಣದ ಉಗ್ರಸೇನನಿಗೆ ಸತ್ರಾಜಿತು ಮತ್ತು ಪ್ರಸೇನ ಎಂಬ ಇಬ್ಬರು ಮಕ್ಕಳಿದ್ದರು. ಒಮ್ಮೆ ಸತ್ರಾಜಿತನು ಸೂರ್ಯನನ್ನು ಕುರಿತು ತಪಸ್ಸು ಮಾಡಿ ಅವನಿಂದ ವಿಶೇಷವಾದ ಸ್ಯಮಂತಕಮಣಿಯನ್ನು ವರವಾಗಿ ಪಡೆದ. ಆ ಸ್ಯಮಂತಕಮಣಿಯು ದಿನಕ್ಕೆ ಎಂಟು ಭಾರ ಚಿನ್ನವನ್ನು ಕೊಡುವ ಶಕ್ತಿಯನ್ನು ಉಳ್ಳದ್ದಾಗಿತ್ತು. ಆ ಮಣಿಯನ್ನು ಕೇವಲ ಆಚಾರವಂತನಾದವನು ಮಾತ್ರ ಹೊಂದಿರಬೇಕು, ಇಲ್ಲದಿದ್ದರೆ ಅದನ್ನು ಧರಿಸಿದ ಅನಾಚಾರವಂತನು ನಾಶವಾಗಿ ಹೋಗುತ್ತಾನೆಂದು ಸೂರ್ಯದೇವ ಸತ್ರಾಜಿತುವಿಗೆ ಕೊಡುವಾಗಲೇ ಹೇಳಿದ್ದ. ಸತ್ರಾಜಿತನು ಅದನ್ನು ತನ್ನ ಅರಮನೆಗೆ ತಂದವನು ಕುತೂಹಲದಿಂದ ಕೇಳಿದ ತನ್ನ ಸಹೋದರ ಪ್ರಸೇನನಿಗೆ ಕೊಟ್ಟುಬಿಟ್ಟ. ಪ್ರಸೇನನು ಅದನ್ನು ಕೊರಳಲ್ಲಿ ಧರಿಸಿಕೊಂಡು ಬೇಟೆಯಾಡಲು ಕೃಷ್ಣನೊಂದಿಗೆ ಕಾಡಿಗೆ ಹೋದ. ಅಶ್ವವನ್ನೇರಿದ ಕಾರಣದಿಂದ ಪ್ರಸೇನನು ಅಶುಚಿಯಾದನು. ಶ್ರೀಕೃಷ್ಣ ಮತ್ತು ಇತರರಿಂದ ಬೇರೆಯಾಗಿ ಒಬ್ಬನೇ ಕಾಡಿನ ಯಾವುದೋ ಮೂಲೆಗೆ ಹೋದನು. ಅಲ್ಲಿ ಒಂದು ಸಿಂಹವು ಪ್ರಸೇನನನ್ನು ಕೊಂದು ಅವನ ಕೊರಳಿನಲ್ಲಿದ್ದ ಸ್ಯಮಂತಕ ಮಣಿಯನ್ನು ಬಾಯಲ್ಲಿ ಕಡಿದುಕೊಂಡು ಹೋಯಿತು. ಅದನ್ನು ಕಂಡ ಜಾಂಬುವಂತನೆಂಬ ಕರಡಿಯು ಆ ಸಿಂಹವನ್ನು ಕೊಂದು ಮಣಿಯನ್ನು ತನ್ನ ಮಗಳು ಜಾಂಬವತಿಗೆ ಕೊಟ್ಟ. ಜಾಂಬವತಿಯು ಮಗುವಿನ ತೊಟ್ಟಿಲಿಗೆ ಕಟ್ಟಿದಳು. ಇತ್ತ ಶ್ರೀಕೃಷ್ಣನು ಅರಣ್ಯದಲ್ಲಿ ಪ್ರಸೇನನನ್ನು ಎಷ್ಟು ಹುಡುಕಿದರೂ ಸಿಗದೆ ಬೇಸತ್ತು ಸೈನ್ಯದೊಂದಿಗೆ ದ್ವಾರಕೆಗೆ ಹಿಂದಿರುಗಿದನು. ದ್ವಾರಕೆಯ ಜನರಿಗೆಲ್ಲ ಕೃಷ್ಣನೊಬ್ಬನೇ ಹಿಂದಿರುಗಿ ಬಂದುದರಿಂದ ಅವನ ಮೇಲೆ ಸಂಶಯ ಉಂಟಾಯಿತು. ಶ್ರೀಕೃಷ್ಣನು ಸ್ಯಮಂತಕಮಣಿಗಾಗಿ ಪ್ರಸೇನನನ್ನು ಕೊಂದು ಮಣಿಯನ್ನು ತನ್ನದಾಗಿಸಿಕೊಂಡು ಒಬ್ಬನೇ ಹಿಂದಿರುಗಿದ್ದಾನೆ ಎಂದು ಎಲ್ಲರೂ ಮಾತನಾಡಿಕೊಳ್ಳತೊಡಗಿದರು. ಇದರಿಂದ ಮನನೊಂದ ಶ್ರೀಕೃಷ್ಣನು ವಿನಾಯಕನ ವ್ರತವನ್ನು ಮಾಡಿ ನಂತರ ಸತ್ರಾಜಿತನೊಂದಿಗೆ ಸ್ಯಮಂತಕಮಣಿಯನ್ನು ಹುಡುಕಿಕೊಂಡು ಪುನಃ ಕಾಡಿಗೆ ಹೋದನು. ಅಲ್ಲಿ ಮಗುವಿನ ತೊಟ್ಟಿಲಿಗೆ ಕಟ್ಟಿದ್ದ ಮಣಿಯನ್ನು ಕಂಡನು. ಆ ತೊಟ್ಟಿಲನ್ನು ತೂಗುತ್ತಿದ್ದ ಜಾಂಬವತಿಯಿಂದ ಅದರ ಹಿಂದಿನ ಕಥೆಯನ್ನೆಲ್ಲ ತಿಳಿದುಕೊಂಡನು. ಆ ಸ್ಯಮಂತಕಮಣಿಯನ್ನು ಹಿಂದಕ್ಕೆ ಪಡೆಯುವ ಸಲುವಾಗಿ ಜಾಂಬವಂತನೊಂದಿಗೆ ಯುದ್ಧ ಮಾಡಬೇಕಾಗಿ ಬಂತು. ಇಪ್ಪತ್ತೊಂದು ದಿನಗಳ ಕಾಲ ಘನಘೋರ ಯುದ್ಧವಾದರೂ ಯಾರೊಬ್ಬರೂ ಸೋಲದೇ ಇರಲು ಇದು ತನ್ನ ಪ್ರಭು ಶ್ರೀರಾಮನೇ ಇರಬೇಕೆಂದು ಜಾಂಬುವಂತನಿಗೆ ಅರಿವಾಗಿ ಮನಸ್ಸಿನಲ್ಲಿ ಶ್ರೀರಾಮನನ್ನು ಧ್ಯಾನಿಸಿದನು. ಆಗ ಶ್ರೀಕೃಷ್ಣನು ಜಾಂಬುವಂತನಿಗೆ ಶ್ರೀರಾಮನಾಗಿ ಕಂಡನು.
ಇದರಿಂದ ಅತ್ಯಾನಂದ ಹೊಂದಿದ ಜಾಂಬುವಂತ ಶ್ರೀಕೃಷ್ಣನಿಗೆ ಶರಣಾಗಿ ಸ್ಯಮಂತಕಮಣಿಯನ್ನು ಒಪ್ಪಿಸಿದ್ದಲ್ಲದೆ ತನ್ನ ಮಗಳು ಜಾಂಬುವತಿಯನ್ನೂ ಕೊಟ್ಟು ವಿವಾಹ ಮಾಡಿದನು. ಸ್ಯಮಂತಕಮಣಿಯೊಂದಿಗೆ ಹಿಂದಿರುಗಿದ ಶ್ರೀಕೃಷ್ಣನನ್ನು ದ್ವಾರಕಾನಗರಿಯ ಪ್ರಜೆಗಳು ಆದರದಿಂದ ಸ್ವಾಗತಿಸಿದರು. ಹೀಗೆ ವಿನಾಯಕನ ವ್ರತವನ್ನು ಮಾಡಿ ಶ್ರೀಕೃಷ್ಣನು ಅಪವಾದ ಮುಕ್ತನಾದನು ಎಂದು ಸೂತರು ಧರ್ಮರಾಯನಿಗೆ ಹೇಳಿದರು. ಪರಮಪುರುಷ ಶ್ರೀಕೃಷ್ಣನಿಂದಲೇ ಪೂಜೆ ಸ್ವೀಕರಿಸಿರಬೇಕಾದರೆ ಮಹಾನುಭಾವನಾದ ಶ್ರೀ ವಿನಾಯಕನ ಮಹಿಮೆ ಎಂತಹುದು ಎಂದುಕೊಂಡು ಎಲ್ಲರೂ ತಲೆದೂಗಿದರು.